ಇನ್ನು ಬೆಂಗಳೂರಿನಲ್ಲೂ ಕೂಡ ನೀರಿಲ್ಲ. ಈಗಾಗಲೇ ಸಿಲಿಕಾನ್ ಸಿಟಿ ಮಂದಿ ನೀರಿಗಾಗಿ ಪರದಾಟವನ್ನ ಪಡ್ತಿದ್ದಾರೆ. ಕೇವಲ ಮಂಡ್ಯ ಹಾಗೆ ವಿವಿಧ ಜಿಲ್ಲೆಗಳಲ್ಲಿ ಅಷ್ಟೇ ಅಲ್ಲ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಕೂಡ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬಿಸಿಲ ಬೇಗೆಯ ನಡುಗೆ ಹನಿ ಹನಿ ನೀರಿಗೂ ಕೂಡ ಈಗ ಹಾಹಾಕಾರ ಶುರುವಾಗಿರುವಂಥದ್ದು. ಬೇಸಿಗೆ ಶುರುವಾಗ್ತಾ ಇದ್ದಂತೆ ಬೆಂಗಳೂರಿಗರಿಗೆ ಜಲಯಾತನೆಯೇ ಕೂಡ ಇರುವಂಥದ್ದು. ಆರ್ ಆರ್ ನಗರದಲ್ಲಿ ಜೀವ ಜಲಕ್ಕಾಗಿ ಜನರು ಪರದಾಟವನ್ನ ಪಡ್ತಿದ್ದಾರೆ. ಇನ್ನು ಬೋರ್ವೆಲ್ಗಳೆಲ್ಲವೂ ಕೂಡ ಬತ್ತಿ ಹೋಗಿವೆ. ನಾಲ್ಕು ದಿನಕ್ಕೊಮ್ಮೆ ಟ್ಯಾಂಕರ್ ಬರುತ್ತಂತೆ, ಆ ಟ್ಯಾಂಕರ್ ನೀರೇ ಗತಿ ಅಂತ ಬೆಂಗಳೂರಿಗರು ಹೇಳ್ತಿದ್ದಾರೆ. ನಗರದಲ್ಲಿ ಈಗಾಗಲೇ ಬಹುತೇಕ ಕಡೆ ನೀರಿಗಾಗಿ ಪರದಾಟವನ್ನ ಪಡ್ತಿದ್ದಾರೆ ಸಿಲಿಕಾನ್ ಸಿಟಿ ಮಂದಿ ಅಂತಾನೆ ಹೇಳಬಹುದು. ಅದರಲ್ಲೂ ಆರ್ ಆರ್ ನಗರದಲ್ಲಿ ಜೀವ ಜಲಕ್ಕಾಗಿ ಜನರು ಪ್ರತಿನಿತ್ಯ ಪರದಾಟವನ್ನ ಪಡ್ತಿದ್ದಾರೆ. ಆರ್ ಆರ್ ನಗರದ ಅಪಾರ್ಟ್ಮೆಂಟ್ ನಿವಾಸಿಗಳಿಗೂ ಕೂಡ ಈ ಜಲಕಂಟಕ ಎದುರಾಗಿದೆ. ಇನ್ನು ಬೋರ್ವೆಲ್ ಬತ್ತಿ ಹೋಗಿದೆ. ಸೊ ಹೀಗಾಗಿ ಟ್ಯಾಂಕರ್ ಬರುತ್ತೆ, ಆ ಟ್ಯಾಂಕರ್ ಬರೋದೇ ನಾಲ್ಕು ದಿನಕ್ಕೊಂದ್ಸಲ. ಸೊ ಈ ಟ್ಯಾಂಕರ್ ನೀರೇ ಗತಿ ಅಂತ ಅಪಾರ್ಟ್ಮೆಂಟ್ ನಿವಾಸಿಗಳು ಕೂಡ ಹೇಳ್ತಾ ಇರುವಂಥದ್ದು. ಇನ್ನು ನೀರಿಲ್ಲ ಅಂತ ಹೇಳಿ ಈಗ ಅಪಾರ್ಟ್ಮೆಂಟ್ ನನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ ನಿವಾಸಿಗಳು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಅಪಾರ್ಟ್ಮೆಂಟ್ ಬಳಿ ಈಗಾಗಲೇ ಬೋರ್ವೆಲ್ ಬತ್ತಿ ಹೋಗಿದೆ. ಸೊ ಹೀಗಾಗಿ ವಾರಕ್ಕೊಮ್ಮೆ ಬರ್ತಾ ಇರುವಂತಹ ನೀರು ಸಾಕಾಗೋದಿಲ್ಲ. ಎಲ್ಲಿ ಸಾಲುತ್ತೆ? ಒಂದು ವಾರಕ್ಕೆ ಒಂದು ಟ್ಯಾಂಕರ್ ನೀರು ಬರುತ್ತೆ, ಅಥವಾ ಒಂದು ವಾರಕ್ಕೆ ಒಂದು ಐದಾರು ಟ್ಯಾಂಕರ್ ಒಂದು ಅಪಾರ್ಟ್ಮೆಂಟ್ಗೆ ಹೊಡೆಸ್ಕೊಳ್ತಾರೆ ಅಂದ್ರೂ ಕೂಡ ಒಂದು ದಿನಕ್ಕೆ ಒಂದು ಮನೆಗೆ ಒಂದು ಟ್ಯಾಂಕರ್ ನೀರು ಬೇಕಾಗುತ್ತೆ ಅಂತಲೇ ಹೇಳಬಹುದು. ಬಟ್ ನಮಗೆ ಈ ನೀರು ಸಾಕಾಗ್ತಿಲ್ಲ ಅಂತ ಈಗ ಅಪಾರ್ಟ್ಮೆಂಟ್ಗಳನ್ನೇ ತೊರೆದು ಜನರು ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹಾಗಾದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಕೂಡ ನೀರಿಗಾಗಿ ಹಾಹಾಕಾರ ಶುರುವಾಗೋಯ್ತು ಅಂತಾನೆ ಹೇಳಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ನೀರಿಲ್ಲ ಅಂತ ಹೇಳಿ ಅಪಾರ್ಟ್ಮೆಂಟ್ ನಿವಾಸಿಗಳು ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ನಿಜಕ್ಕೂ ಕೂಡ ಎಷ್ಟು ದಿನಗಳಿಂದ ನಡೀತಾ ಇದೆ ಈ ರೀತಿ? ಈಗಲೇ ಬೇಸಿಗೆ ಶುರುವಾಗ್ತಾ ಇದೆ, ಈಗಲೇ ಇಂತಹ ಪರಿಸ್ಥಿತಿ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಂತ?
ಆ, ಖಂಡಿತವಾಗೂ ಮಧುಮಾಲ, ಬೆಂಗಳೂರಿನಲ್ಲಿ ಕಳೆದ ಮಳೆಗಾಲದ ಸಮಯದಲ್ಲಿ ಬ- ಬೆಂಗಳೂರಿಗೆ ಸರಿಯಾದ ರೀತಿಯಲ್ಲಿ ಮಳೆ ಬಾರದೇ ಇರುವಂತಹ ಕಾರಣದಿಂದಾಗಿ, ಜೊತೆ ಕರ್ನಾಟಕದಲ್ಲೂ ಕೂಡ ಆ, ಶೇಕಡ ಐವತ್ತೈದು ಪರ್ಸೆಂಟ್ ಮಳೆ ಕೊರತೆ ಅಭಾವ ಎನ್ನುವಂತದನ್ನ ಸರ್ಕಾರವೇ ಘೋಷಣೆ ಮಾಡಿದೆ. ಇದರ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈಗ ಫೆಬ್ರವರಿ ಪ್ರಾರಂಭದಲ್ಲಿಯೇ ಬಿಸಿಲಿನ ವಾತಾವರಣ ತುಂಬಾ ಕೆಟ್ಟದಾಗಿ ಜನರನ್ನ ಕಾಡ್ತಾ ಇದೆ. ಆ ಮಾರ್ಚ್ ಏಪ್ರಿಲ್ ಅಲ್ಲಿ ಬರಬೇಕಾದಂತಹ ಬಿಸಿಲು ಈಗಲೇ ಬರ್ದಿರುವಂತಹ ಕಾರಣದಿಂದಾಗಿ ನಗರದ ಬಹುತೇಕ ಅಂದ್ರೆ ಆ, ನಗರದ ಹೊರವಲಯ ಪ್ರದೇಶಗಳಲ್ಲಿದ್ದಾವೋ ಆ ಒಂದು ಭಾಗದಲ್ಲಿ ಆ, ನೂರರಲ್ಲಿ ಸರಿಸುಮಾರು ಒಂದು ಮೂವತ್ತು ಮೂವತ್ತೈದರಷ್ಟು ಬೋರ್ವೆಲ್ಗಳು ಬತ್ತಿ ಹೋಗುವಂತ ಕೆಲಸ ಆಗಿದೆ. ಇದೇ ಕಾರಣದಿಂದಾಗಿ ಆರ್ ಆರ್ ನಗರದ ವಲಯದಲ್ಲಿ ಕೆಲವೊಂದಷ್ಟು ಅಪಾರ್ಟ್ಮೆಂಟ್ಗಳಲ್ಲಿರುವಂತಹ ನಗರ ನಗರವಾಸಿಗಳೇನಿದ್ದಾರೋ ಅಪಾರ್ಟ್ಮೆಂಟ್ ಗಳನ್ನ ಬಿಟ್ಟು ಹೋಗುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಬೋರ್ವೆಲ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ನೀರು ಬರ್ತಾ ಇಲ್ಲ, ವಾರಕ್ಕೊಮ್ಮೆ ನೀರು ಬರುವಂತ ಒಂದು ದುಸ್ಥಿತಿ ಆರಂಭ ಆಗಿದೆ. ಈ ಕಾರಣದಿಂದಾಗಿ ಟ್ಯಾಂಕರ್ಗಳ ಮೊರೆ ಹೋದ್ರೆ ಒಂದು ಟ್ಯಾಂಕರ್ಗೆ ಏನಿದ್ರು ಒಂದು ಐನೂರು ಆರ್ನೂರು ಲೀಟರ್ ಇರುವಂತಹ ಟ್ಯಾಂಕರ್ಗೆ ಹೆಚ್ಚು ಕಡಿಮೆ ಒಂದು ಸಾವಿರ ಲೀಟರ್ ಇರುವಂತಹ water ಟ್ಯಾಂಕ್ ಗಳನ್ನ ಕಾಲ್ ಮಾಡಿ ಕೇಳಿದ್ರೆ ಇವರು ಎರಡು ಸಾವಿರ ಕೊಡಿ, ಮೂರ್ ಸಾವಿರ ಕೊಡಿ ಎನ್ನುವಂತ ಕೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾವುದಕ್ಕೂ ಕೂಡ ಆ ಈ ಒಂದು ಆರ್ ಆರ್ ನಗರ ವಲಯದಲ್ಲಿ ನೀರಿನ ಸಭಾ ಅಭಾವ ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಏನಾಗ್ತಾ ಇದೆಯೋ, ಈ ಮತ್ತೊಂದ್ ಕಡೆ ಟ್ಯಾಂಕರ್ ಗಳನ್ನ ಕೇಳಿದ್ರೆ ಸಾವಿರ ಎರಡ್ ಸಾವಿರ ಕೇಳ್ತಿದ್ದಾರೆ. ಈ ಕಾರಣದಿಂದ ನಾವ್ ಇರೋದು ಬೇಡವೇ ಬೇಡ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಬಿಂದಿಗೆಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಿರುವಂತದ್ದು, ಅಸಮಾಧಾನವನ್ನ ಹೊರಗಾಕ್ತಿರುವಂತದ್ದು, ಜೊತೆಗೆ ನಾವು ಈ ಅಪಾರ್ಟ್ಮೆಂಟ್ ಅಲ್ಲಿ ಇರೋದೇ ಇಲ್ಲ ಎನ್ನುವಂಥದ್ದು ಬಿಟ್ಟು ಹೋಗುವಂತ ಕೆಲಸ ಮಾಡ ಮಾಡುವಂತ ಕೆಲಸ ಅಲ್ಲಿರುವಂತಹ ವಾಸಿಗಳು ಮಾಡ್ತಿದ್ದಾರೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.